Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇದು ನನ್ನ ಎಂಗೇಜ್ಮೆಂಟ್ ಫೋಟೋಸ್ಗಳು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸ್ಟಾರ್ಟಿಂಗ್ ಏನೇನೋ ಶಾಸ್ತ್ರ ಅಂತ ಮಾಡ್ತಿದ್ರು, ಹೂ ಮಾಡಿಸೋ ಶಾಸ್ತ್ರ. ಮತ್ತು ನನ್ನ ಹಸ್ಬೆಂಡ್ ಅವರು ಬಂದರು. ಅಂದರೆ ಫೋಟೋಸ್ ಎಲ್ಲ ಮಧ್ಯೆ ಮಧ್ಯೆ ಆಗ್ಬಿಟ್ಟಿದೆ. ಇನ್ನು ಹಾರ ಎಕ್ಸ್ಚೇಂಜ್ ಮಾಡ್ತಾರೆ ಫೋಟೋಸ್ ಇದು. ಇದೆಲ್ಲ ಶಾಸ್ತ್ರಕ್ಕೆ ಏನೇನೋ ರೆಡಿ ಮಾಡ್ಕೊತಿದ್ರು. ಇನ್ನು ಹಾರ ಎಕ್ಸ್ಚೇಂಜ್ ಎಲ್ಲ ಆಗಿ ರೆಡಿ ಮಾಡ್ತಾರೆ. ಇನ್ನು ಅವ್ರ ಊರವರೆಲ್ಲ ಬಂದು ನನಗೆ ಏನೇನೋ ಹೂ ಮಾಡಿಸ್ತಿದ್ರು ಶಾಸ್ತ್ರ. ಏನೆಲ್ಲ ಫೋಟೋಸ್ಗಳು ತಗೊತಿದ್ದು. ಮಧ್ಯೆ ಮಧ್ಯೆ ಇದೆ ಫೋಟೋಸು, ಅದೇ ಥರನೇ ನಾನು ವೀಡಿಯೋ ಮಾಡಿದ್ದೀನಿ. ಫೋಟೋಸ್ ಅರೇಂಜ್ ಮಾಡ್ಕೊಳ್ಬೇಕಾಗಿತ್ತು, ಸೊ ಅರೇಂಜ್ ಮಾಡ್ಕೊಳಕ್ಕಾಗಲಿಲ್ಲ. ಎಲ್ಲ ಅವ್ರ ಊರವರೆಲ್ಲ ನೋಡಿ ಹೂ ಮಾಡಿಸ್ತಾ ಇರೋದು. ಮತ್ತು ಇನ್ನು ಇವರು ನಮ್ಮ ದೊಡ್ಡಪ್ಪ ಮತ್ತು ಅವ್ರ ದೊಡ್ಡಪ್ಪ. ನೋಡಿ, ಅಲ್ಲಿ ಹೇಳ್ದೆ ಅಲ್ವಾ ಫೋಟೋಸ್ ಎಕ್ಸ್ಚೇಂಜ್ ಆಗಿದೆ ಅಂತ. ಮತ್ತು ಹಾರ ಹಾಕ್ತಿರೋದು ಇಲ್ಲಿ ಮತ್ತೆ ಸ್ಟಾರ್ಟಿಂಗ್ ಬರ್ತಾಯಿದೆ. ಇನ್ನು ಫೋಟೋಸ್ ಶಾಸ್ತ್ರ ಎಲ್ಲ ಮುಗಿಸಿ ಹಾರ ಎಕ್ಸ್ಚೇಂಜ್ ಆದಮೇಲೆ ಹುಡ್ಗಂಗೆ ಸ್ವೀಟ್ ತಿನ್ನಿಸ್ತಾಯಿದ್ದೀನಿ ನೋಡಿ. ನಾನು ಬೇರೆ ಸ್ವೀಟ್ ತಿಂದರೆ, ನಾನು ಸ್ವೀಟ್ ತಿನ್ನಲ್ಲ ಅಂದರೆ ಫಸ್ಟ್ ಟೈಮ್. ಇನ್ನು ನನಗೂ ಅವ್ರಿಗೂ ಪರಿಚಯ ಇರಲಿಲ್ಲ, ನಾನು ಅವರು ಮಾತಾಡ್ತಾನೂ ಇರಲಿಲ್ಲ. ಸ್ವೀಟ್ ಸ್ವಲ್ಪ ಸ್ವಲ್ಪ ಅಂತ ಇದ್ದೀನಿ, ತಿನ್ನಿಸಿ ಸ್ವಲ್ಪ ತಿನ್ನಿಸಿ ಬೇಡ ಅಂತ ಇದ್ದೀನಿ. ಅವರಂತವ್ರೆ ಸ್ವಲ್ಪ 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 ಅಂತ ಅಂದ್ಕೊಂಡು ಸ್ವೀಟ್ನೇ ತಿನ್ಕೊಬಿಟ್ಟಲ್ಲ ಅಂತ. ಸೊ ಇವೆಲ್ಲ beautiful memories my life. Seriously ಸಖತ್ತು ಇಷ್ಟ ಫ್ರೆಂಡ್ಸ್ ನನಗೆ, ಮೆಮೊರೇಬಲ್ ಇವೆಲ್ಲ. ಸೊ ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಅದಕ್ಕೆ ವೀಡಿಯೋ ಮಾಡಿದ್ದೀನಿ. I hope ಗೊತ್ತಿಲ್ಲ, ಬಟ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಬಿಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರೆಲ್ಲ ಹೊಸಬ್ರು ಹೊಸಬ್ರು ನೋಡ್ತಾ ಇದ್ದೀರಲ್ವ, ಸೊ ಅವರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮತ್ತು ಒಂದು ಲೈಕ್.
Como que para preparar todo, ¿verdad? Y poder ir a pedir permiso para